ಸದಾ ವಸ್ತಲೆ ಮಾತೃಭೂಮಿ.
ಕ್ಯಾಚಿ ಕ್ಯಾಚಿ ಯಾರು ಹಿಡಿತೀರಿ, ಯಾರು ಹಿಡಿತೀರಿ?
ಹಾ ಯಾ
ಜಸ್ರಿ ಬರೇ ಒಳ್ಳೆ.
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗದೀವಿ. ನೀವು ಹಂಗೆ ಅದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ, ಎಲ್ಲದರ ಚಾ ಆಗೈತಿ. ತಡಿ ತಡಿ ತಡಿ, ಏ ತಡ್ರಿ ಅವ್ವ.
ಇಲ್ಲೆಲ್ಲರೂ ಪ್ಯಾಂಟಣಿಕ್ ನಿಂದ್ರಿ ಒಂದ್ಸಲ ತಕ್ಕೋತಾನ.
ಕೈ ಕೊಡೋದು.
ನಮ್ ಸುಂತಕ್ಕರಿ ಚಾ ಮಾಡಿದ್ನಿ, ಚಾ ಬ್ರೆಡ್ ತಿಂದು ಸಾಹಿತ್ಯನು ಅನ್ನ ಊಟ ಮಾಡಿದ್ಲು.
ಬಾ ಎಲ್ಲಿ ದೌಡ್ ಫೋಟೋದಾಗ.
ಊರಿಗೆ ಹೋಗಕ ರೆಡಿ ಆಗ್ಯಾರ.
ಏ ಸಿರಿ, ಇಲ್ಲೇ ಕುಂದ್ರ ಬಾ.
ಏ ಅಲ್ಲೇ ಕುಂದ್ರ, ಫೋಟೋ ತೆಗಿತೈತಿ.
ಕುಂದ್ರಿ.
ಸರಿ,
ಒಂದಾಗಿದ್ದರೆ ಕುಂದ್ರ ಅಲ್ಯಾರ.
ನಲ್ಲ ಚಿಂತೆಗೆ ಜಾಗ ಇಲ್ಲ. ನಗು ನಗು.
ಮತ್ತ ಅಲ್ಲೇ ಇರ್ತೈತಿ.
ಈಗ ಎಲ್ಲ ನೋಡ್ರಿ, ಓಮು ಶಿರಿ ಶಿರಿಯಾ ಶಿರಿಯಾ ಓಮು
ನೋಡ್ಸಿರಿ, ಮಮ್ಮಿ ನೋಡಲ್ಲಿ. ನಿಮ್ಮ ಮಮ್ಮಿ ಕೊಳ್ಳಾಗ ಏನೈತಿ ನೋಡಪ್ಪಿ. ಅಲ್ಲಿ ಹೆಂಗ್ ಕುಂತೈತಿ ನೋಡಲ್ಲ ಮಮ್ಮಿ ಕೊಳ್ಳಾಗ. ಬವ್ವ ಬವ್ವ.
ಸಾಹಿತ್ಯ ಬಾಯಿ.
ಡನ್
ಹ್ಮ್ ಊರಿ ಊರಿಗೆ ಹೊಟ್ಟಾಳ್ರಿ ಮುಂಜಾ ಮುಂಜಾನೆ ನಮ್ ಸುಂತಕ್ಕ.
ಡನ್. ಹಾಯ್ ಹಾಯ್.
ಮದ್ವಿ ಮದ್ವಿ ಫಂಕ್ಷನಿಗೆ ಹೋಗಿ ಯಾ ಒಬ್ರೊಬ್ರ ಒಬ್ರೊಬ್ರ ಗೇಟ್ ಪಾಸ್ ತಗೊಳತ್ತಾರ. ಆ
ನೀ ಇಲ್ಲೇ ಇರ್ಬೇಕಂತ.
ಮೊಬೈಲ್ ತಗೊಂಡಿ ಯಾ ಸುತ್ತಕ್ಕ? ಮೊಬೈಲ್ ಅದು ಈಗ ಯಾರು ಹೋಕಿರಿ ಎ ಪಿ ಎಮ್ ಸಿಗೆ? ಚಪ್ಪಲ್ ಹಾಕೋ ಸಿರಿ.
ಯಾರು ಹೊಕ್ಕಿರಿ?
ನೀ ಬಾಟ ತಿಕ್ತಿಲ್ಲ ಅಲ್ಲಿ ತಿಕ್ರ ಹೋಗ್ ಬರ್ತೀನಿ.
ಬಾಯ್ ಬಾಯ್.
ಶಾರಮ್ಮ ಹೇಳಿದ್ಲು ಹೋದ್ಮ್ಯಾಗ ಚಿಕ್ಕವ ಅಂತೇಳಿ.
ನಾವು ಬರೋರ, ನಾವು ಹೋಗಾರ. ಸರಿ, ಚಪ್ಪಲ್ ಹಾಕೋ
ಮನೆ ನೀವು
ಟಾಟಾ ಬಾಯ್ ಬಾಯ್.
ಸ್ನೇಹ. ಚಪ್ಪಲ್ ತಂಬೋಗಕ್ಕಿ ಸಾಹಿತ್ಯ, ಚಪ್ಪಲ್ ತಂಬ ಒಳಗ.
ಈಗ ಯಾವ್ದು ಆರೋಗ್ಯ ಸಿಗುತ್ತೆ, ನೀವು ಇದಕ್ ಸಿಗುತ್ತೆ ನೋಡ್ ಬಸ್.
ಈಗ ಎಂಟತ್ತು.
ಎಂಟು ಅವಾಗ ಎಂಟು ಸಿಗುತ್ತಾಳ.
ಅಂತ ಹೇಳು, ಒಂಬತ್ತರ ಸಿಗುತ್ತಂತ ಹೇಳ್ಬಿಡು ನೀನು.
ನೀನು ಚಪ್ಪಲ್ ಹಾಕೋ. ನನಗ ಇಲ್ಲೊಂದೈತ್ ನೋಡು, ಜಿಗುಟ್ ಹೋಗ್ಯಾವ. ಹಾಕು, ಹಾಕೊಂಬಾ, ಜಲ್ದಿ ಬಾ. ಓಯ್ ಮುಂದ್ ನಡ್ರಿ.
ಚಂದ ಕಾಣಿಸ್ತಲ್ಲ ಸಾಹಿತ್ಯ ಚಪ್ಪಲ್.
ಹ್ಮ್ ಓ
ಬಾರಿ.
ನಡ್ರಿ.
ಏ ಓಂಕಾರ, ಅಕ್ಕನ ಕೈ ಹಿಡ್ಕೊ ಬಾ ಇಲ್ಲಿ, ಅಕ್ಕನ ಕೈ ಹಿಡ್ಕೊ.
ಕೈ ಹಿಡ್ಕೊ ಸಾಚು, ಆ ಸಾಹಿತ್ಯನ ಕೈ ಹಿಡ್ಕೊ.
ಹೋದ್ಮ್ಯಾಗ ಮತ್ ಮಾಮೂಲಿ
ಅವ್ರನ್ನ ಫೋನ್ ಇದು ಬರ್ಲಿ, ಬೇಡ ಬೇಡ.
ಸಾವ್ಕಾಸ, ನೀವು ಇಬ್ರು ಒಮ್ಮೆ ಸ್ಪೀಡ್ ಇಲ್ಲ, ಓಡೋಗ್ಬೇಡ್ರಿ.
ಇಲ್ಲೇ ಇರ್ತಾರ, ಬರ್ತೀರಿ? ಏ ಹುಡ್ರ, ಮತ್ತ ಅಲ್ಲಿ ಓಡಾಡ್ಬೇಡ್ರಿ ಕೈ ಬಿಟ್ಟು. ಇಲ್ಲೇ ಇರ್ತೀರಿಲ್ಲ, ಓಡ್ ಬರ್ಬೇಡ್ರಿ ರೋಡಿಗೆ ಆಮೇಲೆ. ಅಲ್ಲಿ ನೋಡವ್ವ, ಹೋಗೋ ದಿನ ಏಟು ಪ್ರೀತಿ ಆಗೈತವ. ಎಷ್ಟ್ ದಿನ ಇದ್ರು ಹೋಗೋ ದಿನಾಗ ನಮ್ಮ ಮಧ್ಯೆ ಬರ್ತಿರ್ತೈತೆ, ಹೌದಿಲ್ಲ ಸರಿ?
ಹ್ಞೂ ಹ್ಞೂ
ಸೊಲಾಪುರದಾಗ ಒಮ್ಮೆ ಆಗೈತಿಲ್ಲ ಬಾಡಿಗೆ ಮನ್ಯಾಗ.
ಹಾಂ
ಈಗ ಹಿಂಗ್ ಓಡಾಡ್ಬೇಡ್ರಿ ಅಂದೆ ಸರಿ, ಸಿರಿಯನ್ ಕೈ ಹಿಡ್ಕೊ ನೀ ಮೊದಲು ಮೇನ್.
ಕಾಯ್ತಾ ಸರಿ. ಏನೋ ಫಂಕ್ಷನ್ ಇದ್ದಂಗೆ ಐತ್ರಿ ಇಲ್ಲಿ, ಟೆಂಟ್ ಹಾಕ್ಯಾರ.
ಕುಡುಸಲ್ ಕುಡುಸ್ ತಮ್ ಕುಡುಸ್ ಎತ್ತಕ್ಕಿಲ್ಲ.
ನಿಂದ್ರಿ ಸೊಕಾಸ್ ಬರ್ರಿ. ಇವು ಇವು ಇವು
ಮುದ್ದೆ ಬಾಯ ತಗಸ್ತಾವಿಲ್ಲ. ಹ್ಮ್ ಆಯ್ತಾ.
ಬರ್ರಿ. ಅಲ್ಲ, ಎಷ್ಟ್ ದಿನ ಇದ್ರು ಒಂದಿನ ಮನೆ ಖಾಲಿ ಮಾಡಿ ಹೋಗೋದ್ ತಪ್ಪಲ್ಲ.
ಹಾ ರೀ, ಮತ್ತೆ ಇಲ್ಲಿ ನೋಡಿ ಇವ್ರದ್ಗ.
ರತ್ನ ರತ್ನ ಹೋದ್ಲು, ಸುಂತ ಕೊಕ್ಕಾಳ ಇವತ್ತ. ಒಂದಿನ ನಾನು, ಒಂದಿನ ನೀನು.
ಓಕೆ ಅಕ್ಕ ನನ್ನ
ಮಾಡ್ರದನ್ ಶಾರ್ಟ್ ಇಡ ಮಾಡು ಹಾಕಕತ್ತಿ.
ಗಾಡಿ ಬರ್ತಾವ. ಬರ್ರಿ ಬರ್ರಿ ಬರ್ರಿ. ಆಹಾ, ಡಿಮೆ ನೋಡಲ್ಲಿ.
ಏ ಬೆನ್ನ ಹತ್ಬೇಡ ಅದಕ್ಕೆ. ನೋಡಿ ಹೆಂಗ್ ಬರ್ತದ ನೋಡಿ.
ಏ ಡಾನ್ ಡಾನ್
ಎ ಪಿ ಎಮ್ ಸಿಗೆ ಬಂದೀವ್ರಿ. ಇಲ್ಲಿ ಬಸ್ ಬಂದ್ರ ರೈಟ್ ಅಂತಾರ ನೋಡ್ರಿ.
ಬಿಡಿ ಸರಿ ಇಲ್ಲ.
ಏ ಏ ಮುಂದ ಬರ್ರಿ, ಸಾಕು ಶಿರಿ ಶಿರಿ ಸಾಕು. ಹುಡುಗರ್ನ ನಾವು ಕರ್ಕೊಂಬರ್ದು ಒತ್ತಟೆ ಇರ್ಲಿರಿಪ್ಪ. ಗಾಡಿ ಸಂಬಾಸದ್ ಭಾಳ ವಜ್ಜೆ ಐತಿ. ಈ ಸದ ಕೈ ಕೊಡ್ ನನಗ, ಈಗ ಬಿಟ್ಟು ಓಡಂಗಿಲ್ಲ ನೋಡ್ರ. ಮೂರ್ ಎ ಪಿ ಎಮ್ ಸಿದ್
ಹುಡ್ಗುರ್ಗಿ ಹೊರಗ್ ಬಿಡಲ್ಲಾಗಿವ್ರಿ ಈಗ. ಬಾಕಲಿ ಹಾಕಿವಿ ನೋಡ್ರಿ ಹೆಂಗ್ ಕೂತಾವ. ಅಯ್ಯವ್ವ, ಇದು ನೋಡ್ರಿ ಹೆಂಗ್ ನೋಡ್ತಿದ್ ಗುಂಡ. ಡಾನ್ ಡಾನ್ ಡಾನ್. ಉಮಿ ಉಮಿ ಉಮು ಅಕ್ಕಕ್ಕಿದಾರೆ. ಚುಟ್ಟಿ ಅಕ್ಕ, ಏಯ್ ಚುಟ್ಟಿ ಅಕ್ಕ. ಹ್ಮ್ ಹ್ಮ್ ಟಿವಿ ಕಡೆ ಹೆಚ್ಚು ಲಕ್ಷ್ಯ ಐತ್ರಿ ಸದ್ಯಕ್ಕ. ಕಾರ್ಟೂನ್ ನೋಡಕತ್ತ ನಾವ ಸದ್ಯಕ್ಕ. ಯಾವ ಪರಿ ದುರ್ಗುಟ್ಕೊಂಡ್ ನೋಡಕತ್ತಾನಂದ್ರ ಶಾರಾಮ್ ಸಮಿ ಇಂಟ್ರೆಸ್ಟ್ ಕೊಟ್ಟು ನೋಡಕತ್ತ, ಹೌದಿಲ್ಲವ ಕಾರ್ಟೂನ್?
ರಗಡಾಗೈತೆವ್ವ ಅವ್ರಿಂದ ತಿರ್ಗಾಡಕ.
ಈಗ ಇನ್ನೊಂದು ಇಲ್ಲಲ್ಲ ಕ್ಯಾಂಡಿಡೇಟ್ ಶಿರ್ಯ.
ಒಳಗಿರ್ಬೋದವ.
ಹ್ಮ್ ತಣ್ಣಗ ಕುಂತಾಳ್ರಿ ಸದ್ಯಕ್ಕೆ ಶಾರಾಮ ಕಾಟದ ಮ್ಯಾಗ. ಸಿರಿಯ ಉಮೆಯ ಡುಮ್ಮಿ ಕೇಕ್ ತಗಲಾಕೋತಾಳ ನನಗ ಅಂತ ನಾವ. ಇವ ನೋಡ್ರಿ, ಇವನ್ ಹೆಂಗ್ ನಡ್ದೈತಿ ಇಲ್ಲಿ ನೋಡ್ರಿ. ಅಯ್ಯಯ್ಯವ್ವ, ಯಾವ ಪರಿ ಅಕ್ಕರ್ಲಾಡ ಮಾಡಿ ನೋಡಲ್.
ಹೆಚ್ಚು ಕಮ್ಮಿ ಆಗಿ ಸಿರಿ ಹೆಚ್ಚು ಕಮ್ಮಿ ಆಗಿ ಬೀಳಕತ್ತಾವ ಅಂತ ನಾ ತಾರ ಓಡಾಡ್ಕೊಂಡಕತ್ತಾನ.
ಮುದ್ದಮ್ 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 ತಗಳ ಒಕ್ಕಟ್ ಹೋಗ್ಯಾನ ನಮ್ ಸರು. ಈ ಸದ್ಯಕ್ಕೆ ಅವಲಕ್ಕಿ ಮಾಡ್ಯಾಡ್ರಿ. ಕಿಚನ್
ಸುಸ್ಲ ಸುಸ್ಲ
ಕಿಚನ್ ರಾಜಕಾರಣಿ ಇಕ್ಕಿದ ನಡ್ದೈತಿ ಸದ್ಯಕ್ಕೆ.
ನಂದು ನನ್ನ ಮಿಕ್ಕೈತ್ರಿ, ನೆಗಡಿ ಬಂದದ ಅದೆಲ್ಲ ಹೊಡೆದ್ ಕೇಸಿ.
ಹ್ಮ್ ತಣ್ಣೀರ ಕೈ ಹಾಕಲ್ರಿ ಈಗ, ಅದಕ್ಕೆ ನಾ ಮಂಡೆ ತಿಕ್ಕಿನಿ. ಒಗ್ಗರಣೆನ ನಾನೇ ಒಗಿತೀನಿ.
ಇವೆಲ್ಲ ಮ್ಯಾಗ ಎತ್ತಿಡು, ಇವೆಲ್ಲ ಮ್ಯಾಗ ಎತ್ತಿಡು.
ನಾನು ಬಂಡೆ ತಿಕ್ಕೊಂಡು ಬಂದೀನಿ ನೋಡ್ರಿ ಸದ್ಯಕ್ಕೆ. ಒಂದು ಬುಟ್ಟಿ ಬಂಡೆ ತಿಕ್ಕಿನಿ.
ನೀನು ಸುಸ್ಲಾ ಮಾಡಿದ್ದೇವಿ ಇವತ್ತುನು.
ನನಗೂ ನೆಗಡಿ ಬಂದೈತಿ ಅಂದ್ರೂ ಮತ್ತೆ ಸರುಗ ಪಾಪ ಹೆಲ್ಪ್ ಮಾಡಾಕತ್ತೀನಿ ರೀ. ಹ್ಮ್
ನಿನ್ನಿನ ಸುಸ್ಲಾ ಮಾಡಿದ್ದೆಲ್ಲ ಸಹಿತ ತಿಂದಿದ್ದಿಲ್ರಿ ಇಲ್ಲೇ ಮಾಡತ್ ಹೇಳಣ, ನಮ್ಮವ್ವ ಮಾಡಂದು ನಂಗೂ ಬ್ಯಾಸರ ಆಗೈತವ, ನನ್ ಕಡೆ ಚಂದ ಮಾಡ್ತಾಳಕಿ ಅಂತಂದ್ಲು.
ಹೌದು,
ನಾನೇ ಮಾಡಾತೀನ್ರಿ.
ನಾ ಹೋಟೆಲ ಪಾ ಪಾರ್ಟಿ ಕೊಡಿಸಿ ಬಂದೀನಿ ರೀ ಇವ್ರಿಗೆ, ಸುಂತಕ್ಕಗ ಸರು.
ಜಳಕ ಇಲ್ರಿ, ಜಳಕ್ ಇಲ್ರಿ. ಆದ್ರ ಮತ್ತ ನಾಷ್ಟ ಮಾಡಿದ್ ಯಾಕ ಹುಡುಗರಿಗೆ ಬೇಕಾ ಬೇಕು ನಮ್ಗ. ನಾವು ಬ್ರಷ್ ಮಾಡೀವ್ರಿ, ಆದ್ರ ನಡೀತದ್ರಿ. ನಾವೇನ್ ಸುಳ್ಳ ಸೋತ್ರ ಹೇಳಲ್ಲ.
ಎದಕ್ಕೆ?
ನಮ್ಗೂ ಜಳಕ ಮಾಡಕಿನ ಮುಂಚೆನೆ ತಿಂತೀವ್ರಿ ನಾವೇನ್, ಹಂಗೇನಿಲ್ಲ.
ಹ್ಞೂ, ನಾವು ನಡೀತದವ.
ಟೈಮ್ ಹೆಂಗ್ ಬರ್ತಂಗ ಹೋಗ್ಬಿಡ್ತೀವಿ. ಈಗ ಬ್ಯಾಸ್ರ ಆಗೈತಿ, ಮನಿ ಮನ್ಯಾಗ ಎಲ್ಲಾ ರಗಡ್ ರಗಡ್ ಆಗೀವಿ.
ಇವತ್ತು ಸರ ನೀವಂತ ತೆಗೈತಿ ನೋಡ್.
ಜಳಕ ಹ್ಮ್ ಜಳಕ ಅದು ಇದು ಅಂತೇಳಿ ಅದ್ ಕುಂತ್ರ ಆಗಂಗಿಲ್ಲ. ಅವ್ರಿಗೆ ಹೊಟ್ಟಿಗೆ ಹಾಕಿ ಇಂದಾಗ ನಾ ಹೊಟ್ಟಿಗೆ ಹಾಕಿ ಮತ್ತೆ ತಲಿ ಸ್ವಚ್ಛ ತಲಿ ತಕೋಬೇಕಂತ ಮಾಡೀನಿ. ಅದಕ್ಕ ರೀ
ನಾ ಮೊದಲು ಎಣ್ಣೆ ಹಚ್ಚಿ ಮಾಲಿಶ್ ಮಾಡಿ ಒಂದು ತಾಸು ಬಿಟ್ಟು ತೊಕೋತೀನಿ. ನೀವು ಎಲ್ಲಿ ಕರ್ ನನ್ನ ತಲೆಯಾಗ
ಇಲ್ಲ, ನನ್ ತಲೆ ಶಾಂಪು ಹಚ್ಚಿ ತಕೋಬೇಕು, ಹೊಲಸಾಗಿತ್ತು ತಲೆ.
ಅಲ್ಲ ಎಣ್ಣೆನೇ ಇಲ್ಲ, ಬರೀ ಬಿರುಸ್ಕೊಟ್ರೆ ಡಬ್ನ ಮುಡ್ದಂಗೆ ಹಾಕತ್ತವ ನಾನು.
ಸ್ವಚ್ಛಗ ತಲೆ ತಕೊ ಮೊದಲು ಸಾಬೂನ್ ಹಚ್ಚಿ.
ಮೊದಲು ಸ್ವಲ್ಪ ಎಣ್ಣೆ ಹಚ್ಕೊಂಡು ತಲೆ ಇಕ್ಕೊಂಡು ಆಮೇಲೆ ತಲೆ ತೊಳ್ಕೊಂಡಂದ್ರ ನನ್ನ ಕೂದಲ ಮೆತ್ತಗಾಕೋ. ಇರ್ಲಿಕ್ಕಂದ್ರ
ಶಾಂಪು ಹಚ್ಕೊಂಡ್ರು ಉಪಯೋಗ ಇಲ್ಲ, ಎಣ್ಣೆ ಹಚ್ಕೊಂಡಿದ್ ನೀನು.
ಮೆತ್ತಗಿರ್ತಾವು. ಈಗ ಹಿಂಗ ತೊಳ್ಕೊಂಡು ಈಗ ತಲೆ ತೊಳ್ಕೊಂಡ್ಮೇಲೆ ನಾ ಒಟ್ಟ ಎಣ್ಣೆನ ಇಲ್ಲಿ ಬಂದಾಗಿಂದ ನನ್ನ ತಲೆಗೆ ಎಣ್ಣೆನೇ ಇಲ್ಲ.
ನಾ ಇಲ್ಲಿ ಬಂದಾಗಿಲ್ಲ ಎಣ್ಣೆನ ಹಚ್ಕೊಂಡಿಲ್ಲ, ತಲೆ ತಕೊಂಡೇ ಇಲ್ಲ. ತಲೆ ಇಲ್ಲೇ ನಾ ತೊಡಕ್ ಮನೆ ಸಲ ಬಂದ ತಕೊಂಡಿದ್ದು ಒಳ್ಳೆ ಹೊಲಸಾಲ ಹೊಲಸಿರ್ತೈತಿ ಬಿರುಸ್ಕೊಂಡಿದ್ದ ಕೂದ್ಲ.
ನೀನು ಮೆತ್ತಗದಾವ. ನನಗೆ ಸದ್ಯ ಕೂದಲ ನೋಡಿ ನೀನು ಮುಟ್ಟಿದ್ರೆ ಹೆಂಗೆ ಕಾಣಿಸ್ತಾವ. ಹೌದು, ಹಿಂಗ ಹಿಂಗೆ ತಲೀಲೆ ತುರ್ಸಿದ್ನಿ ಅಂದ್ರ ಉಗುರ್ನ್ಯಾಗ ಹೊಲಸ್ ಕುಂದ್ರಕತ್ತೈತಿ. ಎಣ್ಣೆ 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 ಎಣ್ಣೆ
ಈ ಹುಡುಗರಿಗೆ ಹಾಕೊಟ್ಟು ಇದನ್ ಮಾಡಿ ನಾವು ನೀವ ಅಂತ ಒಂದೊಂದ್ ತಾಸ್ ಬಚ್ಚಲ ಕುತ್ಕೊಂಡ್ ಶಿಸ್ತು ಜಳಕ ಮಾಡ್ರಿ ಎದ್ ಬಿಡ್ತೀವ್ರಿ. ಸ್ವಲ್ಪ ಪುಟಾಣಿ ಹಿಟ್ ಹಾಕ್ತೀನಿ ನೋಡ್ರಿ ಈಗ.
ಅಯ್ಯಯ್ಯವ್ವ, ಒಂದೊಂದು ತಾಸು ಕುಂದಿರ್ತೀಯ ಬಚ್ಚಲ್ದಾಗ.
ಹೌದು, ಸ್ವಚ್ಛ ಮೈ ಕೈ ತಿಕ್ಕೊಂಡು ಇವು ಖಾರ ಆಗೈತೆ ಯವ್ವ ತಿನ್ನ.
ಲೇ ಸರಿ, ಇನ್ನೊಂದಿಟ್ಟು ಹುಳಿ ಹಾಕ್ಲಿ. ಅಲ್ಲ, ಹುಡುಗರು ಒಂದು ತಾಟ್ನೆ ತೆಗಿ.
ಹ್ಞೂ ಸರಿ,
ಬದ್ಲ ಬಾಯಿ ಶೈ ಇಲ್ಲ, ಹೋಗೋ ಇದಾಗಲ್ಲ, ಸಪ್ ಸಪ್ಪ ಆತಂದ್ರ.
ನಮಗೂ ನಿಲ್ಕಲ್ರಿ ಬಿಸುತ್ತನ ಹೊಸು.
ನಮ್ಮ ಶಿರು ಪುಟ್ಟ ಚಲೋ ಇದ್ದು ಎಲ್ಲ ಮ್ಯಾಗ ನೀಟಾಗಿಟ್ಟು ಸಾಮಾನೆಲ್ಲ ತಳಗ ಹಾಕಿ ಹಾಕಿ ಹೊಂಟಾನ್ರಿ. ಪಾಪ ಓಮ್ ಗುಂಡ ಚಂದ ಕುಂಡಿರ್ತೈತ್ರಿ ಕೂಸ. ಈಗ ಇದ ಭಾಳ ಇದು ಮಾಡಾಕತ್ತೈತಿ.
ಇದಿಟ್ಟು ಹುಳಿಗೆ ಹಾಕಿ ಇದನ್ ಮಾಡಿ ಹಾಕ್ಬಿಡ್ಲೆ.
ಹ್ಞೂ, ಅದೇ ಅಂದೆ ನಾನು. ನೀವು ಹೆಂಗೆ ಉಣ್ತೀರ ಹಂಗ ರೂಢಿ ಹಾಕ್ಬಿಡ್ರಿ ಅವ ಹುಡುಗರಿಗೆ. ಅವ್ರಿಗೆ ಸಪ್ಪಂದು ನಿಮ್ಗೆ ಖಾರ ಅಂದು ಮಾಡಿದ್ರೆ ಅಂದ್ರೆ ಹೈರಾಣ ಆಗುತ್ತ.
ಹ್ಞೂ ಹಂಗೆ ಅವ ಮತ್ತ ಸೂಸ್ಲ ಅಂದ್ರೆ ಸೂಸ್ಲ, ಅವಲಕ್ಕಿ ಅಂದ್ರೆ ಅವಲಕ್ಕಿ.
ಅದೇ.
ನಮ್ ಸಿರಿ ತಿಂತಾನ, ಓಂಕಾರಾಗ ಒಂದ್ ಸ್ವಲ್ಪ ಮೊಸರು ಹಚ್ಬೇಕು.
ಹ್ಮ್,
ಪಲಾವ್ನ್ಯಾಗ ಆತು ಎಲ್ಲದ್ರಾಗ.
ಇದ ರೂಢಿ ಇಟ್ರೆ ನಾಳೆ ಮನುಷ್ಯಾಗ ಒಂದೊಂದು ಥರದ್ ಮಾಡ್ಬೇಕಂದ್ರ ಏನು
ನೋಡ್ಯಾರಲ್ಲ ವಿಡಿಯೋದಾಗ ಎಲ್ಲಾರು. ಏ ಮಾಡೋದು ಕೇಳೇ ಮಾಡ್ತೀನಿ. ನಮ್ ಸಿರಿಗೆ ಮತ್ತೆ ಏನಾರ ಮಾಡೋದಿತ್ತ, ಒಮ್ಮೆ ಮ್ಯಾಗಿ ಅಂತ ತಿಂದಿರ್ತಾನ, ಒಮ್ಮೆ ಪಲಾವ್ ಅಂತ ತಿಂದಿರ್ತಾನ, ಒಮ್ಮೆ ತತ್ತಿ ಅಂತ ತಿಂದಿರ್ತಾನ.
ಅಲ್ಲ, ಆ ಥರದ್ ಮಾಡ್ಕೊಡ್ಬೋದು. ಒಬ್ರಿಗೆ ಖಾರ, ಒಬ್ರಿಗೆ ಸಪ್ಪಗ.
ಸಣ್ಣ ಅತ್ತಿ ಖಾರ ತಿನ್ನಲ್ಲ, ಆದ್ರ ನಾವ್ ಏನ್ ಸಾರು ಉಣ್ತೀವಿ ಅದೇ ಸಾರ.
ಹ್ಮ್, ಸಪ್ರೇಟ್ ಮಾಡೋದ್ ರೂಢ ಇತ್ತಂದ್ರ ಜಗ್ಗಿ ಹೈರಾಣ ಆಗತ್ ನೋಡು.
ಹಾ ಹ್ಞೂ. ಆದ್ರೆ ಇಂಥ ಸೂಸ್ಲ ಪಲಾವನ್ನ ಹಂಗ ತಿನ್ನಲ್ಲ.
ಮತ್ತ
ಜರ ಮೊಸರು ಮಿಕ್ಸ್ ಮಾಡಿ ತಿನ್ಸಿದ್ರ ತಿಂತಾನ. ಉದುರ್ ಉದುರಾಗುತ್ತಲ್ಲ ಓಂಕಾರ ನುಂಗಕ್ ನೋಡಲ್ಲ, ಸಿರಿ ಇಲ್ಲ ಹೊಡಿತಾನ ಅವ.
ಹ್ಮ್, ಸುಸುಲ ಮೊಸರಿದ್ರೆ ತರಸ್ಲ ಮೊಸರು.
ಇಲ್ಲ ಹುಡುಗರು ಕುಟ್ಟಕೈತ್, ನಮ್ಗೇನ್ ಬೇಡ. ಪುಟಾಣಿ.
ಹಿಟ್ಟು ಹತ್ತಕತ್ತಿದ್ರು.
ಈಗ ಬಂದ್ ನೋಡ್ರಿ ಇವ. ಅಯ್ಯಯ್ಯ ಕಯ್ಯಯ್ಯ. ಒಮ್ಮೆ ಸ್ನೇ ಸೃಷ್ಟಿ ಹೆಸರು ಕ ಸೃಷ್ಟಿ ಎಲ್ಲ ನನ್ನ ಮಾರಿ ಹೆಂಗೆ ಸಣ್ಣ ಮಾಡ್ತಾನ ನೋಡ.
ಹೌದು ಓಂಕಾರ.
ಹ್ಞೂ ಅವ ಭಾಳ ಸೃಷ್ಟಿಗೆ ಅಲ್ಲ ಆಕಿನ ಜೋಪಾನ ಮಾಡ್ಯಾಳ ಆಕಿನ. ಆಕಿನ ನಾವು ಮಾಡಿದ್ವ್ಯಾ, ಅವ್ರ ತಂಗಿಗೆ ತಮ್ಮಗ ಆಕಿ ಒತ್ಕೊಳಕ್ ಸಮಯ ಬರ್ತಿದ್ದಿಲ್ಲ, ಏಟಿತ್ತದು.
ಹ್ಮ್ ಹ್ಮ್
ಈಗ ಹೊಳ್ಳಿ ಈ ತಂಗಿನ ಈ ತಮ್ಮನ.
ಈ ಓಂಕಾರದ ಶ್ರೀದ ಹಂಗೆ ಆತದ.
ಅದೇ ಅದೇ ಹ್ಞೂ ಹ್ಞೂ ಮುಂದವ ಯಾರನ್ನ ಒತ್ತೋತಾನ ಸೃಷ್ಟಿ ಮಕ್ಕಳನ್ನ.
ಸಿರಿ.
ನೀರಲ್ಲಿ ಯಾರಾಗೈತ್ರಿ ಹಚ್ಚಿದ್ದು?
ಹಚ್ಚ ದಾರಿ ನಾನ ಒಳ್ಳೆ ಅದ್ರ ಕಡೆ ಲಕ್ಷ್ಯ ಕೊಟ್ಟಿಲ್ಲ, ಯಾಕಂದ್ರೆ ಜಳಕ ಮಾಡೋದಿಲ್ಲಲ್ಲ.
ಇದು ಇಲ್ಲ, ನಾಷ್ಟಾ ತಿನ್ ನಾಷ್ಟಾ ಹುಡುಗರು ತಿನ್ಸಿ ಅವ್ರಿಗೆ ಮೈ ತೊಳೆದು ಬಿಟ್ಟು ಬಿಡ್ತೀವಿ, ನಮ್ಗೆ ಆಮೇಲೆ ಮಾಡಕ್ ಬರುತ್ತ.
ಅದ್ರ ಸಂಬಂಧ ನಾನು ಒತ್ತು ಒತ್ತು ಕೊಟ್ಟಿಲ್ಲ ಅದ್ರ ಕಡೆ ಜಾಸ್ತಿ.
ಹ್ಮ್ ಮಧ್ಯಾಹ್ನ ಶೇಂಗಾ ಸಾರ ಅನ್ನ ಮಾಡದ್ರ ಆತದಿಲ್ಲ.
ಈಗ ಒಂದ್ ಸ್ವಲ್ಪ ಒಲಿ ಮ್ಯಾಗಿಟ್ಟು ಒಳ್ಳೆ ಬೆಚ್ಚಗೆ ಮಾಡ್ಕೇಸಿ ಕಲಿಸ್ಬಿಟ್ನಂದ್ರ ಆತ್ರಿ. ಉತ್ತರ ಕರ್ನಾಟಕ ಸ್ಟೈಲ್ ಸ್ಪೆಷಲ್. ಯಾರ್ ಯಾರ್ ತರ ಮಾಡ್ಬೋದು, ಖಾರ ಹಾಕಿನೂ ಮಾಡ್ಬೋದು, ಮೆಣಸಿನ್ಕಾಯಿ ಹಾಕಿನೂ ಮಾಡ್ಬೋದು.
ಅಂದ್ರ ಜಡ್ ಎಲ್ಲಾರ್ಗೆ
ಹ್ಮ್ ಅಕ್ಕವ್ರಿ ಮತ್ತ ಎಲ್ಲಾರ ಹೋದಲ್ಲಿ, ಸಂತಿಗ್ ಹೋದಲ್ಲಿ, ಬಾಂಡೆ ಸಂತಿಗ್ ಹೋದಲ್ಲಿ ನೋಡಿರಲ್ಲ, ಅದನ್ನ ತಿನ್ನೋದು, ಸಿಕ್ಕ ನೀರು ಕುಡಿದು.
ಬಂದದ.
ಒಳ್ಳೆ ನಮ್ಮ ಅಕ್ಕರ್ ನಮ್ಮ ಅಕ್ಕಾರು ಬೋರ್ ನೀರು,
ಏ ಓ ಏ ಸೂರ್ ನೀರ ಯಾ ಯಾವ್ಯಾವ ಎಸ್ ಎಸ್ ವೆರೈಟಿ ನೀರು ಅದಾವ, ಎಲ್ಲ ವೆರೈಟಿ ನೀರು ಕುಡ್ದು ಬಿಟ್ಟಿವಿ ಈಗಂತ್ರ.
ನಮ್ಮ ಅಕ್ಕಾರು ಬೋರ್ ನೀರು, ನಾನ್ ತೊಳ್ದಾಗ ಹೊಳಿ ನೀರು.
ಅವು ಹ್ಯಾಂಗ್ ಕಲ್ಲೇ ಬಿದ್ದಾವ ನೋಡಿ ಟಿವಿ. ಚಲೋ ಆತ ಟಿವಿ ರೀಚಾರ್ಜ್ ಹೊಡ್ಸಿ.
ಹ್ಞೂ ನೇವ
ಹ್ಞೂ
ಸುಮ್ ಚಿಲ್ಕ ಯಾಕೆ ಕುಂದ್ರಿಸಿದ್ವು ಅಂದ್ರ ಆ ಕಡೆ ಕುಂದಿರ್ತಾವ.
ಕುಂದಿರ್ತಾವ ಆ ಕಡೆ. ನಾನೇ ಈಗ ವಿಡಿಯೋ ಬಿಡ್ಬೇಕ್ರಿ ಫ್ರೆಂಡ್ಸ.
ಸದಾ ವಸ್ತಲೆ ಮಾತೃಭೂಮಿ.
ಓಮ್ ಎಲ್ಲು
ಏ ಪಿಲ್ಲ, ನೀನು ಕಬಡ್ಡಿ ಆಡ್ ಬರ್ರಿ. ಪಿಲ್ಲು ನೀನು ಕಬಡ್ಡಿ ಆಡ್ ನೋಡ್ರಿ ಹೆಂಗ.
ತೋರ್ಸ ಏ ತೋರ್ಸ, ಅವ ಮಾಡ್ತಾನ ಹೋಗಿ.
ಕಬಡ್ಡಿ ಕಬಡ್ಡಿ ಕಾಲಿಡ್ ಜಗ್ ಬಿಡ್ಬೇಕಾ?
ಕಬಡ್ಡಿ ಕಬಡ್ಡಿ ಹೋಗ್ ನೀನು.
ಕಬಡ್ಡಿ ಕಬಡ್ಡಿ ನೀ ಸಾವ್ಕಾಸ್ ಪಿಲ್ಲ. ಕಬಡ್ಡಿ ಕಬಡ್ಡಿ.
ಅನ್ನ ಬಾಯಾಗ ಬದ್ನಿಕಾಯಿ ಐತೇನು? ಕಬಡ್ಡಿ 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 ಅನ್ಬೇಕು.
ಒಮ್ಮೆ ಮಾಡ್ತಾರ ನೋಡು.
ಹಾ ಮಾಡ್ರಿ, ನೀವು ಮಾಡ್ರಿ.
ಹ್ಞೂ ಆಡ್ರಿ.
ನೋಡು, ಏನು ಇಲ್ಲ ನಿನ್ ಗುದ್ದ ತೆಂಗಿನಕಾಯಿ ನೋಡು, ಒಣ ತೆಂಗಿನಕಾಯಿ.
ಏ ವೆರಿ ಗುಡ್.
ಒಗಿಯಲ್ಲ, ಒಗಿದು ಬಿಡಲ್ಲ.
ಕೆಡು ಕೆಡಸ್ರಿ, ಕಳಕ್ಸ್ರಿ, ಕೆಡಸ್ರಿ, ನೆಲಕ್ಕೆ ಕೆಡಸ್ರಿ.
ಎತ್ತೆ ಕಡೆ ಹೋಗ್.
ನೋಡವ ಹೆಂಗ್ ಕಾಲ್ ಕ್ಯಾಚ್ ಮಾಡ್ತಾನ. ಸಿರಿ ಕಾಲ್ ಹಿಡ್ಕೊ, ಕಾಲ್ ಹಿಡ್ಕೊ, ಸಿರಿ ಕಾಲ್ ಹಿಡ್ಕೊ, ಕಾಲ್ ಹಿಡ್ಕೊಂಡ್ ಜಗ್ಗ ನೆಲಕ್ಕೆ ಕೆಡು.
ಎತ್ತಗಪ್ಪಿಲ್ಲ, ಎತ್ತಿ ಎತ್ತಿ ಎತ್ತಿ.
ಜಗ್ಗಲ ಜಗ್ಗಲ ಜಗ್ಗ ಸಿರಿ ಜಗ್ಗ.
ನೋಡ್
ಔಟ್ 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 ಮತ್ತ
ಯಾರು ಔಟು?
ಇನ್ನೊಮ್ಮೆ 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 ಇನ್ನೊಮ್ಮೆ.
ಸರಿ ಔಟ್.
ರೆಡಿ ಒನ್ ಟು ತ್ರೀ ತಡಿ.
ಏ ಪಿಲ್ಲೆ, ಇಲ್ಲಿ ಬನ್ನಿ.
ಅವನ ಬಗ್ಸದ ಪಿಲ್ಲಾಗ ಐಡಾನ ಗೊತ್ತಿಲ್ಲ. ಸಿರಿ ಹಂಗ ಕಾಲಿಗೆ ಜೋತಿ ಬಿದ್ದು ನೋಡು.
ಕುಂದ್ರಿ ಇಲ್ಲಿ.
ಅವನಿಗೇನು ಗೊತ್ತೇ ಇಲ್ಲ, ಇವತ್ತೇ ಫಸ್ಟ್ ಟೈಮ್.
ಕುಂದ್ರಿ, ಒಂದು ಬಾಯಿಗೆ ಜಗ್ತೀನಿ, ಕುಂದ್ರಿ.
One two three start.
ಹ್ಮ್ ಹಾ ಹಿಂಗ ಅನ್ಬೇಕು. ನೀನು ಅನ್ಸಿರಿ. ಹಾ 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 ಕ್ಯಾಚಿ ಕ್ಯಾಚಿ ಕ್ಯಾಚಿ.
ಸಿರೆ ಒಂದು ಕೆಳ ಹೊಲ್ತು ಪಿಲ್ಲೆನೇ ಅನ್ನ ಹಾಕಿದ.
ಯಾರು ಹಿಡಿತೀರಿ? ಯಾರು ಹಿಡಿತೀರಿ?
ಹ್ಮ್ ಯಾ
ಜಗ್ರಿ ಬರೇ ಒಳ್ಳೆ.
ಅಲ್ಲ, ಬೀಳಕ್ ತೆಗಿರ ಕೈ ಕೂಡ ಬರ್ತಾನ ಕ್ಯಾ ಔಟ್.
ಓ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ. ಇಲ್ಲ, ನಮ್ ಶ್ರೀ ಸ್ವಲ್ಪ ಪಿಲ್ಲಂಗ್ ಕೆಡುತ್ತ ನೋಡಕತ್ತಿ.
ಒಮ್ಮೆ ಒಮ್ಮೆ ಬಂದದ್ ಮತ್ತೆ ಬರ್ತ.
ಹಾ ನಡಿ, ಒನ್ ಟೂ ತ್ರೀ. ಕಾಲು ಹಿಡ್ತಿ ಬಿಡು. ಆ ಶಾಲ್ ತೆಗಿ, ಶಾಲ್ ತೆಗಿರೋದನ್ನ.
ಹ್ಮ್, ಕಬಡ್ಡಿ ಕಬಡ್ಡಿ ಅನ್ಬೇಕು. ಹಾ ಹಾ, ಒನ್ ನಂಬರ್ ಒನ್ ನಂಬರ್.
ಸಿರಿ ತಳಗ್ ಬೀಳ್ಬೇಡ, ಒಟ್ಟ ತಳಗ್ ಬೀಳ್ಬೇಡ, ತಳಗ್ ಬೀಳ್ಬೇಡ ಸಿರಿ, ತಳಗ್ ಬೀಳ್ಬೇಡ
ಹಾ ಹಾ, ಔಟ್ ಸಿರಿ.
ಸಿರಿ, ತಳಗ್ ಬೀಳ್ಬಾರ್ದು ನೀನು, ತಳಗ್ ಬೀಳ್ಬಾರ್ದು ನೀನು.
ಅಯ್, ಅವನು ಪ್ರಯತ್ನ ಮಾಡ್ತಾನ, ಕುತ್ತಿಗೆ ಇಳೆ ಬಿದ್ದಿದ್ ನಾವ್ ಇನ್ನೀಗ.
ಸಿರಿ ಕಾಲ್ ಹಿಡ್ಕೊರ್ಲಿ ಅವನು.
ಅದ ಸಿರಿ, ಅವಂದ ಕಾಲಿಡ ಜಗ್ಗಿ ಬಿಡು.
ಈಗ ಕಬಡ್ಡಿ. ಈಗ ಈ ಗೆರೆ ಈಚಕ್ಕ ಇವ, ಈ ಗೆರೆ ಈಚಕ್ ನೀ ಇರ್ಬೇಕು.
ಹಾ
ಏ ಸರಿ, ಈ ಗೆರೆ ಕಡೆ ಬರ್ಬಾರ್ದು ಸಿರಿ.
ಈ ಗೆರೆ ಹಚ್ಚಕ್ ನೀನು ಬರ್ಬೇಡ, ಆ ಗೆರೆ ಹಚ್ಚಕ್ ಅವನು ಬರಲ್ಲ.
ಈ ಗೆರೆ ಹಚ್ಚಕ್ ನೀನು, ಈ ಗೆರೆ ಹಚ್ಚಕ್ ನೀನು.
ಸಿರಿ, ಕಾಲ್ ಒಟ್ಟ ಬೀಳ್ಬೇಡ, ನೀ ತಳಗ್ ಬೀಳ್ಬೇಡ ಸಿರಿ, ಔಟ್ ಅಕ್ಕಿ ತಳಗ್ ಬೀಳ್ಬೇಡ.
ಕಬಡ್ಡಿ ಕಬಡ್ಡಿ ಕರ್ಕೋಬೇಕು. ಹ್ಮ್, ಔಟ್ ಆಗ್ಬಾರ್ದು ಮ್ಯಾಕ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಬಾ ನೀನು, ಅಲ್ಲಿಂದ ಬಾ ನೀನು, ನೀ ಅಲ್ಲಿಗೆ ಹೋಗ್ ನೀನು. ಏ ಸರಿ, ನೀ ಅಲ್ಲಿಂದ ಬಾ.
ರೆಡಿಯಾ? ಒನ್ ಟೂ ತ್ರೀ ಸ್ಟಾರ್ಟ್.
ಅವ ತ್ರೀ. ಹ್ಮ್, ಕಬಡ್ಡಿ ಕಬಡ್ಡಿ ಅನ್ರಿ.
ಕಬಡ್ಡಿ
ಹ್ಮ್, ಓ ಓ ಕರೆಕ್ಟ್ ಕರೆಕ್ಟ್, ಹ್ಞೂ ಕರೆಕ್ಟ್. ಹಾ
ಇಲ್ಲಿ ಬಾ.
ನೀ ಯಾರು ಸುಮ್ಮ ಆಡ್ ನೀನು.
ಹಾ ಕರೆಕ್ಟ್.
ನೀ ಎತ್ತವ
ರೆಡಿ ರೆಡಿ.
ಕೇಳತ್ ಕೇಳತ್ ಸರ್.
ಈಗ ಏ ನೀನು ಕಬಡ್ಡಿ ಕಬಡ್ಡಿ ಅನ್ಬೇಕು ಅಪ್ಪಾಜಿ, ನೀನು ಅನ್ಬೇಕು ಅಂದ್ರ
ಹಾ
ನೋಡ ನೋಡ.
ಒನ್ ನಂಬರ್.
ಹ್ಮ್.
ಹ್ಮ್ ಹ್ಮ್ ಕಬಡ್ಡಿ.
ಹ್ಮ್
ಅಯ್ಯಯ್ಯೋ ಕಬಡ್ಡಿ. ಏ, ಈ ಸರಿ ಸಿಟ್ಟಿಗೆ ಎದ್ದು ಬಿಟ್ಟನವ.
ಹ್ಮ್ ಅವನ್ನ ಕೆಡುತ್ತಾನ ಈಗ ಪಿಲ್ಲನ್ನ.
ಓ ಮನಿದು ಕೆಡುತ್ತಾನಲ್ಲೋ ಪಿಲ್ಲೆ, ಸಿರಿ ಕೆಡುತ್ತಾನ.
ಸುಮ್ಮ ಆಡಲ್ಲ ನೀನ.
ಅವ ಅವ ಲೀಗಲಿ ಆಡಕತ್ತಾನವ, ಇವ ಅನ್ಲೀಗಲಿ ಮಾಡಕತ್ತಾನ.
ಹ್ಮ್ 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 ಕಬಡ್ಡಿ ಕಬಡ್ಡಿ ಬಚ್
ಮೂರ್ ವರ್ಷ ನಾವ್ ಏನ್ ಮಾಡ್ಬೇಕ ಪಾಪ.
ಬಚ್ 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 ಬಚ್.
ಕಾಲಿಡಿಸ್ರಿ, ಕಾಲಿಡಿಸ್ರಿ ನೀ ಪಿಲ್ಲ ತು ಕಾಯ್ ಪನ್ ಕರ್ ಕರೆ.
ಹ್ಮ್, ಉಗ ಉಗ ಕರ್ತು.
ಏ ಕಾಲ್ ಪಕಡ್ರಿ.
ಕಾಲಿಡ ಜಗ್ ಶ್ರೀ, ಕಾಲಿಡ ಜಗ್,
ಒಂದೇ ಪಾಸರ್ ಕಾಣಿಲ್ಲ.
ಕಾಲಿಡಿ ಕಾಲಿಡಿ ಕೆಡವ ಅವನ್ನ, ಕ್ಯಾಚಿ ಹಾಕು ಕಾಲ.
ಅಯ್ಯೋ,
ಏ
ಕಾಲಿಡ ಕಾಲಿಡ ಜಗ್.
ತೆಲಿಗೆ ಹಾಕ್ತಿಯಲ್ಲ, ಕಾಲ್ ಕೆಡವ ಪಲ್ಯನ.
ಏ ಕಾಲಿಡ ಜಗ್ ಶ್ರೀ, ಕಾಲಿಡ ಜಗ್.
ಹ್ಮ್, ಕಬಡ್ಡಿ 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 ಕಬಡ್ಡಿ.
ಔಟ್ ಔಟ್ ಪಿಲ್ಲ ಔಟ್. ಜಗ್ ಜಗ್ ಶ್ರೀ ಜಗ್.
ಔಟ್.
ಬಿದ್ದಿಲ್ಲ.
ಬಿದ್ದಿಲ್ಲ ಬಿದ್ದಿಲ್ಲ ಬಿದ್ದಿಲ್ಲ.
ಹಂಗ ನುಗ್ಗಿಸ್ಬಾರ್ದು ನುಗ್ಗಿಸ್ಬಾರ್ದು, ಔಟ್ ಮಾಡ್ಬೇಕಷ್ಟೇ.
ಮೂರ್ ವರ್ಷ ಮೂರ್ ವರ್ಷ ನಾವ್ ಏನ್ ಮಾಡ್ಬೇಕು?
ಮತ್ ನೀನ್ ಅವನ್ ಕೂಡ ಹಚ್ಚಿ ಅಲ್ಲ.
ಹ್ಮ್ ಕಬಡ್ಡಿ ಕಬಡ್ಡಿ ಇನ್ನೊಮ್ಮೆ ರೆಡಿ.
ಒಮ್ಮೆ ಒಮ್ಮೆ
ಹ್ಮ್,
ಹ್ಮ್ ಓಕೆ ಡನ್. ಹ್ಮ್
ಒಮ್ಮೆ ಇರ್ಬೇಕು.
ಕಬಡ್ಡಿ ಕಬಡ್ಡಿ
ಅಯ್ಯಯ್ಯಯ್ಯ, ಅವನೇ ಔಟ್ ಆದಿ ಸರಿ.
ಏ ಫೈಟಿಂಗ್ ಮಾಡ್ರಿ, ಫೈಟಿಂಗ್ ಯಾರು ಮಾಡ್ತಾರ? ಹಾ ರೆಡಿ, ಫೈಟಿಂಗ್ fighting
ಯಾರು ಕೆಡೋದಿಲ್ಲ. Fighting fight kabaddi.
Usha
Shah kabaddi ಡಿಶಿಮ್ ಡಿಶಿಮ್ ಫೈಟಿಂಗ್ ಫೈಟಿಂಗ್. ಕಾಲಿಲೆ ಕಾಲಿಲೆ ಶ್ರೀ, ಕಾಲಿಲೆ ಕಾಲಿಲೆ ಓದಿ.
Shah Shah
she ಬಂದ್ ನೀವ ಒಬ್ಬ she she.
Shah Shah.
ಅವಂದೊಂದ್ ಬೇರೆ. ಹ್ಮ್.
ಕಬಡ್ಡಿ.
ನೀ ಈ ಕಡೆ ಸರಿ. ಹ್ಞೂ ಹ್ಞೂ, ನೀ ಈ ಕಡೆ ಬಾ, ನೀ ಈ ಕಡೆ ಸರಿ. ಹ್ಞೂ ಹ್ಞೂ ಹ್ಮ್ ಉಷಾ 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 ಉಷಾ.
ಆಯ್ ಕೊಡು, ಆಯ್ ಕೊಡು, ಆಯ್ ಕೊಡು.
ಓಮು ಕಬಡ್ಡಿ ಕಬಡ್ಡಿ, ಓಯ್ ಓಮು ಕಬಡ್ಡಿ,
ಕಬಡ್ಡಿ ನಡ್ದೈತಿ ಇಲ್ಲಿ.
ಓಮು ಕಬಡ್ಡಿ ಆಡು, ಕಬಡ್ಡಿ ಕಬಡ್ಡಿ.
ಅಲ್ಲಿ ಕಬಡ್ಡಿ ನೋಡಲ್ಲಿ ತಿಂತ್ಯಾ?
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಬಜ್ಜಿ ತರ್ಸ್ಯಾಳ, ಅವ ತಿಂತಿ ಅಂತ ನಿಂತ ಈಗ.
ಕುಂದ್ರಿ ಕುಂದ್ರಿ,
ಮಮ್ಮಿ
ಬರ್ರಿ. ದಾರ ತೆಗಿತೀನಿ ತಡ್ರಿ, ಗರಂ ಗರಂ ಬಜ್ಜಿ.
ಇವ ನನ್ನ ಕ್ಲಿಪ್ ಎಲ್ಲಿಟ್ರೆ ನಾ ಇವ ಇವತ್ತು ಮುಂಜಾನೆ ನೆನ್ಸಿ ನೋಡಿ.
ಹ್ಮ್ ತೋರಿಸ್ತೀನಿ ತಡಿ ಹಂಗ ಕಾಣುತ್ತ. ಬಜ್ಜಿ ತಿನ್ನು, ಶಕ್ತಿ ಬರುತ್ತಾ. ಕುತ್ಕೊಂಡ್ ಬಜ್ಜಿ ತಿನ್ನು.
ಅವಾಗ ಏ ಬರ್ರಿ, ಮಸ್ತ್ ಬಜ್ಜಿ ಅದಾವ ಬರ್ರಿ.
ವಾವ್ ಜಜಿ ಅಂತ, ವಾವ್ ಜಜಿ, ವಾವ್.
ಓಮಿ
ಇಲ್ಲಿ ಇಲ್ಲಿ ಗರಮ ಆ ನೋಡ್ರಿ ಬಜ್ಜಿ ಬರ್ರಿ.
ಏ ಒಂಬಡಿ ಕೊಂಬಡಿ ಏ ಕೊಂಬಡಿ.
ಇವ್ ಆ ಕಡೆ ಗೋಲಿ ಸಿಗ್ಲಾರ್ದಲ್ಲಿಡು.
ಆ ಬಜ್ಜಿ ನೋಡ್ರಿ, ಗರಂ ಗರಂ ಬಜ್ಜಿ ಬರ್ರಿ ಎಲ್ಲಾರು. ಅವರು ಮೂರು ಮೂವತ್ತು ರೂಪಾಯಿದು.
ತಳ ಕುಂದ್ರ ಸೈತಕ್ಕ ದೆಬ್ಬಿ ಕೊಡ್ತಾನ ನಿನಗ
ಇಲ್ಲ ಸುಡ್ತಾವು ಬರ್ರಿ ಅಂತ ಹೇಳಿನಿ.
ಆ ಆ
ನೋಡಲ್ಲಿ. ಕುಂದ್ರು ಕುಂದ್ರ ಅಂತ ಕುಂದ್ರಿಸಿ ದೆಬ್ಬಿ ದೆಬ್ಬಿ ಅಂತ ಕೊಟ್ಟ.
ಹಾ
ಮೆಣಸಿನ್ಕಾಯಿ ತೆಗಿತಿ ತಾಪಿ ಹೆಂಗಾರ ಹೊಡಿತಿ ಇಲ್ಲಿ.
ಬರ್ರಿ ಫ್ರೆಂಡ್ಸ, ಇಟ್ಟತನ ಕಬಡ್ಡಿ ಆಡ್ ದಂಡಾರ ಬಿಸಿ ಬಿಸಿ ಬಜ್ಜಿ ತಿನ್ನೋಣಂತ ಬರ್ರಿ.
ತೆಗೆದು ಕೊಡ್ಲೇ ಬ್ಯಾಡ ಮೆಣಸಿನ್ಕಾಯಿನ ಸುಡ್ತಾವ ತಪ್ಪು. ಹಾಂ ತಗೋ ತಗೋ. ಹ್ಞೂ ಕುಂದ್ರಿ ನೀವು.
ಹಲೋ ಹಾಯ್ ಫ್ರೆಂಡ್ಸ್, ಬರ್ರಿ ಸದ್ಯಕ್ಕೆ ಲಾಗ ಊಟ ಮಾಡಿ ಊಟ ಮಾಡಿ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲರೂ ಏನು ಸೆಲ್ ಡೌನ್ ಆಗಿರೋ ಗಾಡಿ ಅದಾಗ ಬಿಟ್ಟಿವಿ, ಬ್ಯಾಟ್ರಿ ಡೌನು ಸೆಲ್ಲ ಹೋಗ್ಯಾವ ಅನ್ಬೇಕು.
ಬ್ಯಾಟ್ರಿ ಡೌನ್. ಇವು ಎಷ್ಟು ಕ್ಯಾಪ್ಚರ್ ಬರತ್ತಿತ್ತು ನೋಡಲ್ಲದು.
ಇಲ್ಲಿ ಬೆಳಕೆ ಬೆಳಕು ಬರುತ್ತಲ್ಲ, ಇಲ್ಲಿ ಚಲೋ ಬರುತ್ತೆ ವಿಡಿಯೋ. ಫ್ರಿಜ್ಜಿನ ಮ್ಯಾಗಿಟ್ಟು ವಿಡಿಯೋ ಮಾಡಿದ್ರು ಚಾಕು ಸಿಗೋದು ಭಾಳ ಕಠಿಣ ನಿನಗೆ.
ಚಾಕು ಎಲ್ಲೈತಿ
ಕೆಳಗಿರ್ಬೇಕು ನೋಡು ಪೂರ್ತಿ, ಗ್ಯಾಸ್ ಕೆಳಗೆ ಗ್ಯಾಸ್ ಕೆಳಗೆ ಫುಲ್ಲು ಎಲ್ಲಾರು ಹಿಂಗಾಗ್ಯವ ಅಂತಂದ್ರೆ ಅದಕ್ಕೆ ಮಮ್ಮಿ ಏನ ಅಂತಂದ್ರಪ್ಪ ಅಲ್ಲಿ ಶ್ವೇತಾಕಾರ ಅಂದ್ರ ಜಡ್ಡ ಏನ್ ಅಂದ್ರ ಜ್ವರ ಅಂತೇಳಿ ಬರ್ತಾವಂತ.
ಅಂದ್ರೆ ಜಡ್
ಮದ್ವೆಯಾಗ ಓಡ್ಯಾಡ್ ಓಡಾಡ್ ಓಡಾಡ್ ಸಾಕು ಎಲ್ಲ ಮದ್ವೆ ನಿವಾಂತ ಆದ್ಮೇಲೆ ಅಲ್ಲಿ ತನ ಆರಾಮ್ ಇರ್ತಾರೆ ಮನುಷ್ಯ. ಹೆಂಗಾದ್ ಆರಾಮಿದ್ರು ಆರಾಮ್ ಇರ್ಲಿಕ್ಕೂ ಆ ಟೈಮ್ದಾಗ ಓಡಾಡಬೇಕು, ಓಡಾಡ್ತೀವಿ
ದೆವ್ ದೆವ್ ಹೊಡ್ದಂಗ ಆಗಿರ್ತೈತಿ ಅವಾಗ.
ಓಡಾಡಬೇಕು, ಓಡಾಡ್ತೀವಿ. ಎಲ್ಲ ಮುಗಿದ್ ನಿವಾಂತ ಆಗಿರ್ತೈತಲ್ರಿ. ಸ್ವಲ್ಪ ಸ್ವಲ್ಪ ಕೆಲಸ ಇದ್ದಾಗ ಇಷ್ಟೇ ಕೆಲಸ ಅದಾದ್ರೆ ಎದ್ದು ಮಾಡಾಡ್ದ ಮಾಡಕ್ ಆಗ್ತಿರಲ್ಲ.
ಅವಾಗ ನಿದ್ದೆ ಗಣ್ಣಾಗಿರ್ತೀವ, ಎಲ್ಲ ಮಾಡಿದ್ಮ್ಯಾಗ ಎಚ್ಚರಿಕಾತೀವ.
ಹ್ಮ್ ಈಗ ಎಲ್ಲರೂ ಅಂದ್ರೆ ಎಲ್ಲರೂ ಹುಡುಗರ್ಲಿಂತ ಹಿಡ್ದು ಎಲ್ಲರೂ ನಾವು ಕೂಡ ಡೌನ್ ಆಗ್ಬಿಟ್ಟೀನಿ. ನಂದಂತೂ ದನಿ ಒಳಗನ ಇದು ಅರ್ಥ ಆಗ್ತಿರ್ಬೋದು ನಿಮಗೆ. ಇನ್ನ ಯಾವತ್ತರ ಇಷ್ಟು ಮಾತಾಡಕ್ ಬಂದೈತಿ. ಮತ್ತೆ ಅಲ್ಲಿಂದ ಇಲ್ಲಿ ಬಂದಿನ ನನ್ನ ಸ್ವಲ್ಪ ಮತ್ತೆ ಗಂಟ್ಲ ಕೆರ ಸ್ಟಾರ್ಟ್ ಆಗೋದು, ನೆಗಡಿ ಮತ್ತೊಂದಿಷ್ಟು ಜೋರದಂಗೆ ಆಗೈತಿ. ನಮ್ಮ ಸಹಿತ ಇಷ್ಟೊತ್ತಿಂತನ ಅಲ್ಲಿ ಮ್ಯಾಗ ಕುಂತ್ಕೊಂಡ್ ಕೇಸ್ ಮನ್ಯಾಗಂತೂ ನೆಟ್ವರ್ಕ್ ಬರಲ್ಲ ಗೊತ್ತು ನಿಮಗೆ. ನಾವು ವಿಡಿಯೋ ಯಾವ ಥರ ಅಪ್ಲೋಡ್ ಮಾಡ್ತೀವಿ, ನೆಟ್ ಸಿಗ್ಬೇಕಾದ್ರೆ ಎಲ್ಲಿ ಹೋಗ್ತೀವಿ ಅಂತೇಳಿ ಅಲ್ಲಿ ಹೋಗಿ ಕುಂತ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡಿ ಬಂದ್ಲು.
ಹ್ಮ್ ಹಿಂಗ ಅಪೋಸ್ ಲೈಟಿಂದ ಅಪೋಸಿಟ್ ಕ್ಯಾಮರಾ ಹಿಡ್ದೆಲ್ಲ ಎಷ್ಟು ಕ್ಲಿಯರ್ ಬರ್ತಾವ ನೋಡಿ ವಿಡಿಯೋ.
ಹ್ಞೂ ಇದು ನಂಗೆ ಮತ್ತು ಸ್ಟಾರ್ಟಿಂಗ್ ಒಮ್ಮೆ ಡಿಲಿವರಿಗೆ ಬಂದಾಗ ಆವಾಗ್ಲಿಂತಾನೇ ಗೊತ್ತೈತಿ ಇದು ಫ್ರಿಜ್ಜಿನ ಮೇಲೆ ಇದು ಕೈನೂ ನೋಸಲ್ಲ, ಇರ್ಲಿಕ್ಕೆ ಹಿಂಗೆ ಹಿಡಿದು ಕಂಡಕ್ಟಿ ಕೈ ನೋಸ್ತದ.
ಹ್ಮ್ ಶಾರಮ್ ಊಟ ಒಲ್ಲೆ ಅಂತ್ರಿ ಆ್ಯಪಲ್ ಒಳಗೆ ಕೊಡಕತ್ತೀನಿ.
ಮುಕ್ಕೊಂಡ.
ಮಮ್ಮಿನೂ ಮಕ್ಕೊಂದಾಳ್ರಿ.
ಹ್ಮ್ ಹ್ಮ್
ಮಮ್ಮಿಗಾರ ಫುಲ್ ಸುಸ್ತಂತ, ಒಟ್ಟ ಎದ್ದು ಕುಂದ ಎದ್ದು ಅಡ್ಡಾಡಕ ಶಕ್ತಿ ಇಲ್ಲ ನಂಗ ಮಮ್ಮಿಗೆ. ಯಾಕಂದ್ರ ನಾವ್ ಇನ್ನ ಅಲ್ಲೇ ಒಂದ್ ಊರಾಗ ಬಂದ್ ಅಲ್ಲೇ ಅದೀವ್ರಿ, ಬಟ್ಟಿ ಸಂತಿ ಅದೀವಿ ಅಂತ. ಮಮ್ಮಿ ಹಂಗಲ್ರಿ, ಇಲ್ಲಿಂದ ನೆರ್ಬೆಂಚಿ ನೆರ್ಬೆಂಚಿ ಇಲ್ಲಿಂದ ಅದ್ರಾಗ ಒಂದ್ ವಾರ ಏಕ ಕಾರ್ಡ್ ಕೊಡಾಕ ಅಡ್ಡಾಡಿದ್ರು. ಇಲ್ಲಿಂದ ನೆರ್ಬೆಂಚಿ ನೆರ್ಬೆಂಚಿ ಇಲ್ಲಿಂದ ನಾಲ್ತೊಡ ನಾಲ್ತೊಳಿಂದ ನೆರ್ಬೆಂಚಿ. ಜಾಸ್ತಿ ಒತ್ ವಸ್ತಿ ಇದ್ದಿದ್ದೇ ಇಲ್ಲ. ಅರ್ಶಿಣ ಶಾಸ್ತ್ರ ದಿನ ಮಮ್ಮಿ ಅಷ್ಟೇ ವಸ್ತಿ ಬಂದಿದ್ ಬಿಟ್ರ ಭಾಳ ವಸ್ತಿ ಬಂದೇ ಇಲ್ಲ ಮಮ್ಮಿ. ಹಂಗಾಗಿ ಮಮ್ಮಿಗಂತೂ ಫುಲ್ ಹೈರಾಣ ಆದಂಗ ಆಗ್ಬಿಟ್ಟೈತ್ರಿ.
ಶಾರಮ್ಮ ಕಂಡಪಟ್ಟಿ ಓಡಾಡ.
ಶಾರಾಮ್ ಕಂಡ ಕಂಡಪಟ್ಟೆ ಅನ್ನಕ್ಕೆ ಏನ್ರಿ, ಮತ್ತೆ ಓಡಾಡ್ಲಿಕ್ಕಂದ್ರ ಇದನ್ನೇ ಇದ್ದಿಲ್ಲ. ನಾವು ಬರೇ ಒಂದ ಊರಾಗಿದ್ದಿಟ್ಟು ಹೈರಾಣಿಗೆ ಅನ್ನೋ ಸಾತೈತಿ. ನಮ್ಮ ಮಮ್ಮಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ.
ಅಯ್ಯೋ, ನೆರ್ಬೆಂಚಿ ನಾಲ್ ತೊಡ, ನೆರ್ಬೆಂಚಿ ನಾಲ್ ತೊಡ.
ಚೀ ನಾಲ್ತೊಡ ವಸ್ತಿ ಇರೋ ಅಂದ್ರೆ ಯವ್ವ ನನ್ನ ಊರಾಗ ಮಂದಿಗೆ ಹೇಳ್ಬೇಕು.
ಬ್ಯಾಡ ಅಂದ್ರು ಓಡಾಡಾಡ್ರಿ ನಮ್ಮವ್.
ಹ್ಮ್
ಆಕಿ ಓಡಾಡೋದ್ ನೋಡಿ ನಮ್ಗ ಸುಸ್ತಾಗೈತಿ.
ಮಂದಿಗೆ ಹೇಳ್ಬೇಕು.
ಕೇಳಲ್ರಿ ಬ್ಯಾಡ ಅಂದ್ರ ದೊಡ್ಡ ದೊಡ್ಡ ಜವಾಬ್ದಾರಿ ಹೊತ್ಕೊಂಡ್ಬಿಡ್ತಾಳ, ಮೈ ಮ್ಯಾಗ ಹೊಕ್ಕೊಂಡ್ಬಿಡ್ತಾಳ, ಓಡಾಡ್ತಾಳ. ಬ್ಯಾಡ ಅಂದ್ರು ಕೇಳಲ್ಲ. ಹಿಂದಿಂದ ಎಲ್ಲಾರ ಮ್ಯಾಗ ಹರ್ಕೊಂಡ್ ಬೀಳೋದು ತಪ್ಪಲ್ಲ, ಸುಸ್ತಾಗಿ ಮುಕ್ಕೊಳೋದು ತಪ್ಪಲ್ಲ. ಈಗ ಒಲ್ಲೆ ಅಂತ ಕೂತಾಳ ನೋಡ್ರಿ. ಈಗ ಆ್ಯಪಲ್ ಒಳಗೆ ಕೊಟ್ಟಿನಿ, ಸೀದಾ ತಿಂದ್ರೆ ಬೇಷ್ ಆಗುತ್ತೆ. ಆದ್ರೆ ನಾವು ಇನ್ನ ಒಂದು ಎರಡು ದಿನ ಬೇಡ, ಮೂರು ದಿನ ಇರ್ತೀವಿ. ಸೃಷ್ಟಾಗಿ ಇರ್ತಿದ್ಲು ಅಮ್ಮ, ಮೊಮ್ಮಗಳು ಜೋಡಾಗಿರ್ತಿದ್ರು.
ಒಂದಿನ ಸೃಷ್ಟಿ ಜೊತೆಗೆ ವಸ್ತಿ ಕಳ್ಕೊಂಡು.
ಈ ಸದ್ಯಕ್ಕೆ ಈಗ ಅಮ್ಮ ಒಬ್ಬಾಕಿನ ಶರಮ್ಮ ಹೆಂಗೆ ಹೆಂಗೆ ಮಾಡ್ತಾಳೋ, ಹೆಂಗೆ ಹೆಂಗೆ ಇರ್ತಾಳೋ ಗೊತ್ತಿಲ್ಲ.
ಹ್ಮ್
ಎಡು ಬಿದ್ರು ಸೃಷ್ಟಿ ಮನೆ ಐತ್ ಬಿಡ್ರಿ ದೂರ. ಈ ಮನ್ಯಾಗ ಹಿಂಗೆ ಸುತ್ತಂತಿದ್ರದ್ದು ಬೇರೆ, ಹಿಂಗೆ ಎಟ್ಟ ಆಗಲ್ಲಕ್ಕ ಇನ್ನೊಬ್ಬರ ಮನೆಗೆ ಕೊಟ್ಟೀವಿ. ಏನೇನು ಮಾಡ್ತಾಳೋ, ಹೆಂಗೆ ಹೆಂಗೆ ಮಾಡ್ತಾಳೋ ನನಗಂತೂ ಗೊತ್ತಿಲ್ಲ.
ಮತ್ ಪಿಲ್ಲಂದ ಇವತ್ತು ಕಟ್ಟಿಂಗ್ ಮಾಡ್ಸಕ್ ಹೋಗ್ಯಾರ. ಇಲ್ಲೇ ಅದು ಸೃಷ್ಟಿ ಬನ್ನಿ ಅಯ್ಯ ಹೋಗ್ಬರಲ್ಲ, ಮೊದಲು ಅಲ್ಲೇ ಹೋಗ್ಬರಂಬ ಅಲ್ಲೇ ಹೋಗ್ಬರಂಬ ಅಲ್ಲೇ ರೀ ಕಟಿಂಗ್ ಮಾಡೋ ಶಾಪಿನ ಒಂದೇ ಎರಡು ಮೂರು ಹೆಜ್ಜೆ ಹೋಗ್ಬಿಟ್ರ ಅವ್ರು ಓಣಿ ಟರ್ನ.
ಹ್ಞೂ ಹ್ಞೂ ಹಾಂ
ಸೃಷ್ಟಿ ಆ ಓಣಿ ಬರುತನ ನಾ ಸೇಡ್ಜಿಯಾರ್ ಮನಿ ಅಂತೀರಿ ನಾವು ಅದಕ್ಕ. ಆ ಮನಿ ಬರುತನ ಹೊಸ್ದಾಗಿ ಏನು ಅನ್ಸಲ್ಲ ಆಂಟಿ. ಆ ಮನಿ ಬರ್ನ ಹಿಂಗ್ ಸ್ಟೇಟ್ ಬರೋದ್ ಹಿಂಗ್ ಹೊಳ್ಬೇಕಲ್ಲ ಅಂತ ಯೋಚನೆ ಮಾಡ್ತಾಳ. ಯಾಕಂದ್ರ ಡೈಲಿ ಆಕಿ ಕಾಲೇಜಿಗೆ ಹೋಗೋ ಟೈಮಿಗೆ ಅದೇ ರಸ್ತೆ ಎಲ್ಲ ಹೋಗೋದು ಬರೋದು, ಅಲ್ಲಿ ತನನು ಏನು ಅನ್ಸಲ್ಲ. ಆಮೇಲೆ ಟರ್ನ್ ಹೊಡಿಬೇಕಲ್ಲ ಅದೇ ನೋಡಂಟಿ ನನಗಂತೇಳಿ.
ಮಿಕ್ಸ್ ಬಾಜಿ ಬಾರಿ ಮಾಡಕತ್ತಾರ ಬಿಡವ ಈ ಕಡೆ.
ಹ್ಮ್ ನಮ್ ಕಡೆನು ಈಗ ಎಲ್ಲ ಕಾಜು ಕುರ್ಮಾ ಎಲ್ಲ ಈ ಕಡೆ ಎಲ್ಲ ಊಟ ಈಗ.
ಎಲ್ಲ ಅಪ್ಡೇಟ್ ಆಗ್ಯಾರ, ಅಪ್ಡೇಟ್ ಆಗ್ಯಾರ, ಅಪ್ಡೇಟ್.
ನಾವದ್ ಅಲ್ಲ, ನಮ್ಗ ಅಪರೂಪ, ಬಾಂಡೆ ತಿಕ್ಕರಿಗೆ ಅವ್ರಿಗೆ ಅಪರೂಪ ಅಲ್ಲ ಇರ್ತವಲ್ಲ ಅಡ್ಗೆ ಈಗ.
ನಾವು ಮದ್ವಿ ನಮ್ಮ ಮದ್ವಿಕಿನ ಮುಂಚೆಕ್ ನಾವು ಲಾಸ್ಟ್ ಮದ್ವಿಗೆ ಹೋಗಿದ್ ನೆನ್ ಮೆಮೊರಿ ಅಂದ್ರೆ ಬುಂದಿ ಅನ್ನ ಸಾರು, ಸೋನಾ ಪಾಪಡಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸಣ್ಣನ ಮದ್ವೆ ಸೋನಾ ಪಾಪಡಿ ಇತ್ತು, ಅದ ದೊಡ್ಡ ಸ್ವೀಟ್. ಈಗೆಲ್ಲ ಮಾಡಾಕತ್ತಾರ ನೋಡಿ.
ಈಗ ಯಪ್ಪ, ಆದ್ರೂ ಹಳೆ ಮಂದಿ ಬೂಂದೆನ ಚಲೋ ಅಂತಾರ. ಏ ಬೂಂದೆನ ಇಡ್ಬೇಕಂತಾರ.
ಬುಂದೆ ಊಟ ಅಂತದ್ ಮತ್ತೊಂದಿಲ್ಲ ಅಂತ.
ಅವಾಗ ಬೂಂದೆ ಮತ್ ಖಾರ ಬೂಂದಿ ಇಡ್ತಿದ್ರಿ, ಕಾಂದ ಖಾರ ಬೂಂದಿ ತೆಗ್ದ ಬಿಟ್ಟಾರ ಈಗ.
ಹ್ಮ್ ಸೃಷ್ಟಿಯರ್ ಮದ್ವೆ ಒಂದು ಮಸ್ತಾಗಿತ್ತು ಊಟ.
ಆ ಬೂಂದಿ ಜೊತೆಗೆ ಸೃಷ್ಟಿಯರ್ ಮದ್ವಿ ರೀ, ರೆಕಾರ್ಡ್ ರೆಕಾರ್ಡ್ ಆದಂಗ.
ಹ್ಮ್
ಬಂದವ್ರು ಯಾರಾದ್ರೂ ಗೊತ್ತಿದ್ದವ್ರು ಇದ್ದಿದ್ರ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮೂರವ್ರದ್ ಇತ್ತಂದ್ರ. ಅದೇನ್ ಸಣ್ಣ ಪುಟ್ಟ ಮದ್ವಿ ಮಾಡಿದ್ದಿಲ್ರಿ.
ಬಜ್ಜಿ ಹಪ್ಪಳನೇ ಹಸಿಂದಿ ನಾನಂತೂ.
ಬಜೀರಿ, ಹಪ್ಪಳ ಮತ್ತು ಬಾಳೆಹಣ್ಣು. ಬಾಳೆಹಣ್ಣಿಂದರೆ ಕತ್ತಿ ಭಾಳ ದೊಡ್ಡದೈತಿ, ನಾಳೆ ಲಾಗ್ದಾಗ ಕಂಟಿನ್ಯೂ ಮಾಡ್ತೀನಂತ. ಮಮ್ಮಿಯರ್ ಏನ್ ಮಾಡತ್ತಾರ ನೋಡೋಣ ಬರ್ರಿ.
ಹೆಣ್ಣು ಹೆಣ್ಣು ಕೊಟ್ಟಾರೆ ಹಣ್ಣು ತಿನ್ಸ್ಯಾರ
ಹ್ಮ್ ಅದು ಕರೆ ಐತ್ರಿ. ಇಲ್ರಿ ಅವರು ಭಾಳ ಇದನ್ ಮಾಡಿದ್ರು ಅಂದ್ರೆ ಮದ್ವಿ ಒಳಗ ವೆರೈಟಿ ಏನೋ ಒಂದು ಸ್ಪೆಷಲ್ ಜಾಸ್ತಿ ಇಟ್ಟಿದ್ರು, ನಮ್ಗೇನೋ ಗೊತ್ತಾಗಿಲ್ಲ, ನಮ್ಗೆಲ್ಲ ಲಾಸ್ಟ್ ಟೈಮ್ದಾಗ ಗೊತ್ತಾಗೈತಿ. ಕಿವಿಯನ್ ನೋಡ್ರಿ ಬಿಚ್ಚಿ ನೀವು ತಲೆ ತಕೊಳ ಬಂದಾಗ ಒಳ್ಳೆ ಹಾಕೊಂಡಿಲ್ರಿ, ಹಿಂಗ ಬಣ್ಣ ಬಣ್ಣ ಅನ್ಸತೈತಿ. ನಮ್ಮ ಅಕ್ಕ ಏನೈತಿ ಈ ಸದ್ ಊಟ ಮಾಡತ್ತಾಳ, ಯಾಕಂದ್ರೆ ಅಪ್ಲೋಡ್ ಮಾಡ್ಕೊಂಡ್ ಬರಕ್ ಭಾಳ ಟೈಮ್ ಆತಕಿಗೆ.
ಇಲ್ಲೊಂದು ಫಂಕ್ಷನ್ ಐತ್ರಿ. ಸೊ ಅಡಿಗೆ ಎಷ್ಟಕ್ಕೊಂದ ಮಾಡಿರ್ತಾರಲ್ಲ, ಹಂಗಾಗಿ ಪಲ್ಯ ಕೊಟ್ಟಾರ, ಅನ್ನ ಐತಿ. ಬರ್ರಿ.
ಕುಬ್ಸದ ಕಾರ್ಯಕ್ರಮ ಐತ್ರಿ ಇಲ್ಲೇ ನಮ್ಮ ಮನ್ಯಾಗನ. ಮಮ್ಮಿಯರು ಹೋಗಿದ್ರು ಮತ್ತು ಅಡುಗೆ ಉಳ್ದದ ಅಂತೇಳಿ ಕಟ್ ಕಳ್ಸ್ಯಾರ ನೋಡ್ರಿ ಇಲ್ಲಿ. ಮಮ್ಮಿ ಅಂತೂ ಫುಲ್ ಮಕ್ಕೊಂಡಿದ್ಲೇನು, ಊಟ ಮಾಡ್ಲಾರ್ದೆ ಏನು ಮಾಡ್ಲಾರ್ದನೆ. ಈಗ ಎದ್ದೇಳವ ಅಂದಿಂದ ನಮ್ಮ ಸೈತಕ್ಕ ಹಣ್ಣು ಕಟ್ ಮಾಡಿ ಕೊಟ್ಟಿಂದ ಹಣ್ಣು ತಿನ್ನತ್ತಾರ ನೋಡ್ರಿ.
ಇವತ್ತು ಊರಿಗೆ ಹೋಗಂದಾಳ ಮಗ, ನಾವು ಊರಿಗೆ ಹೋಗ್ತೀವ್ರಿ.
ಹ್ಞೂ, ಅದೇ ಏನು ಮಾಡಲಿ, ಒಟ್ಟ ರಗಡ್
ನಿಮ್ಮ ಊರ್ ಅಂದಾಳ, ಓರ್ ನೀವು ಅಂದಾಳ, ನಮ್ಮ ಊರಿಗೆ ಹೋಗ್ತೀವ್ರಿ ಇನ್ನೊಂದ್ ಎರಡು ದಿನ ಬಿಟ್ಟು.
ಮಿಕ್ಕ್ಯದಕಿ ಮಿಕ್ಕ್ಯದಕಿ
ಕೈ ಕಾಲಾಗ ಶಕ್ತಿ ಇಲ್ದಂಗೆ ಐತ್ರಿ, ಮೈಯಾಗ ತಾಕತ್ತಿಲ್ದಂಗೆ ಆಗೈತಿ.
ನಮ್ಮ ಪೀಸುಗಳು ನೋಡ್ಯವ,
ಒಟ್ಟು ಇಡೀ ಬಾಡಿನ ಶಕ್ತಿ ಕಳ್ಕೊಂಡು ಹಂಗೆ ಆಗೈತಿ ರೀ, ಶಕ್ತಿ ಬಿದ್ದಂಗೆ ಆಗೈತಿ.
ನಿರ್ಶಕ್ತಿಗೆ ಬಿದ್ದಂಗೆ ಆಗ್ಯದ ಅಡ್ಡಾಡಿ ಅಡ್ಡಾಡಿ
ಬಾಡಿ ಐತೆ ಅನ್ನೋದು ಇವತ್ತು ಗೊತ್ತಾಗೈತ್ರಿ ಶಾನ.
ಕಾಲು ಬಳ ಬಳ ಅಂದು ಅಡ್ಡಾಡಕ್ಕೆ ಬರೋಲ್ದು. ಹುಡುಗರು ಚಂತನ ರೀ ಹೊರ್ಗೆ ಜೀವ ತಿಂತಾವು.
ಬಿದ್ದ ಆಕಾರ ನೋಡ್ರಿ ಇಲ್ಲಿ.
ನೀರಿಗೆ ಹರಿತಾವು. ಅಲ್ಲಿ ನೋಡು ಮುಕ್ಕೊಂಡ್ರೆ ಹೆಂಗ್ ಒದ್ದಾಡ್ತಾರ ಮೂರು ಮಂದಿ ನೋಡಿ.
ಓ ಪಿಲ್ಲ ಹೆಂಗ್ ಬಿದ್ದಾನ, ಸಿರಿ ಹೆಂಗ್ ಬಿದ್ದಾನ, ಓಂಕಾರ ಹೆಂಗ್ ಬಿದ್ದ, ಏ ಯಪ್ಪ ಒಂದೊಂದು ಅವತಾರ ಪುರುಷರಾಗಿ ಬಿದ್ಬಿಟ್ರಲ್ಲಿ.
ಅಲ್ಲಿ ನೋಡಿ ಪಿಲ್ಲಂದ್ ಹಾಕಾರ ನೋಡಿ. ಏ ಯವ್ವೋ ತಾಯಿ.
ಎಲ್ಲ ಐತ್ರಿ ಮನ್ಯಾಗ, ಅನ್ನ ಸಾರು ಪಲ್ಯ ರೊಟ್ಟಿ ಎಲ್ಲ ಬ್ಯಾಸ್ರಾಗಿ ಒಲ್ಲೆ ಅಂತೇಳಿ ಎದ್ದು ಉಣ್ಣಾಕ ಬ್ಯಾಸ್ರ ಆಗೈತ್ರಿ. ಒಬ್ಬಾಕೆ ಇದ್ರೂ ಅರ್ಧ ಕಿಲೋ ಅರ್ಧ ಕಿಲೋ ಹಣ್ಣು ತಂದಿಟ್ಟಿರ್ತೀವಿ ರೀ. ನಮ್ಮ ಸೃಷ್ಟಿ ಅಂಕರ್ ಒಟ್ಟು ಮುಟ್ಟಂಗಿಲ್ಲ. ಐತಿ ಹೆಚ್ಕೊಂಡ್ ತಿನ್ನಮು ಅಂತೇಳಿ ನಾವು ಅಮ್ಮ ಮೊಮ್ಮಗಳು ಒಂದನೇ ತಿಂತಿದ್ದಿಲ್ಲ. ಒಲ್ಲೆ ಒಟ್ಟು ಏನೂ ಒಲ್ಲೆ ಮಕ್ಕೊಂಡೀನಿ ರೀ. ಈಗ ಹಣ್ಣು ಹೆಚ್ಕೊಂಬಂದಾರ ತಿಂದರು ಒಂದು ತಿನ್ಲಿಕ್ಕೂ ಒಂದು ಅವ್ರ ಗೂಡ್ ಅಂತೇಳಿ ತಿನ್ನಾಕತ್ತೀನಿ. ಏನು ಮಾಡಲಿ ಹೇಳ್ರಿ, ರೋಷ್ ಕಿರಿಕಿರಿ ರೀ. ಅವರಿಂದ ಓಡಾಡೋದೂ ಕಾಲಾಗ ಶಕ್ತಿ ಇಲ್ಲರಿ. ಹಂಗಂತೇಳಿ ಅವ್ರದ್ದು ಮಾಡಿಲ್ಲ, ಅವ್ರ ಸೇವೆಗೆ ನಾ ಇಲ್ಲ ಅಂತ ಅಲ್ರಿ. ರಗಡ್ ಮಾಡೀನಿ ಎಲ್ಲರ್ಗೆ. ಅಂದಲ್ಲೇ ಒಂಬತ್ತು ಹತ್ತು ತಿಂಗಳು ಮೊಮ್ಮಗಳ ತಂದು ಜೋಪಾನ ಮಾಡಿ ಹದಿನೆಂಟು ವರ್ಷ ತನಕ ಅಲ್ಲೂ. ಈಗ ರೋಷದಂಗೆ ಆಗೈತೆ ನೋಡ್ರಿ ಜೀವಕ್ಕೆ.
ಮದ್ವಿ ಫಂಕ್ಷನ್ ಇನ್ನೊಂದ್ ಎರಡ್ ದಿನ ಆಗುತ್ತಾ ಮತ್ತ ಆ ಕಡೆ ಕುನಿವಂತ ಆಗುತ್ತಾ.
ಹಂಗಾಗಿ ಏನಾರ ಯಾಕಲ್ಲಕ್ಕ ಹೋಗ್ಬಿಡ್ರಿ ಕಣ್, ನಿಮ್ಮೂರಿಗೆ ಲಗ್ನ ಆಗೈತಿ, ಹೆಂಗಿದ್ರು ಹೋಗ್ಬಿಡ್ರಿ ನಿಮ್ಮ ಊರಿಗೆ ಅಂತೇಳಿ ಸಿಟ್ಟಿಗೆ ಹೇಳೀನಿ ರೀ.
ಮಧ್ಯಾಹ್ನ ಮಮ್ಮಿ ರಿಯಾಕ್ಷನ್ ನೋಡಿದ್ರ ಮದ್ವಿನೇ ಆಗೈತಿ, ಮದ್ವಿ ಮನೆ ಮಂದಿ ಹೇಳ್ಯಾರ, ನೀವ್ ಯಾಕಂದ್ರ ಓರ್ ಅನ್ನಂಗಿತ್ತದು ರಿಯಾಕ್ಷನ್.
ಹ್ಮ್ ನಿನಗ ಅಂದಾಳವ, ನನಗಾರ ನಾನೇ ನಾನೇ ಹೋಗಿ ಬಿಟ್ಟು ಬರ್ತೀನಿ ಅಂದ.
ಹಂಗೇನಿಲ್ರಿ, ಓಸ್ ನನ್ನ ಆಟ ಅಂದ್ರೆ ಹೊಸಕ್ಕ ಬಂತಂತ.
ಏಯಪ್ಪ ನಾನು ಬಂದೇನ ಅದ್ರಾಗ.
ಮತ್ತು ಅಕ್ಕಿ ಬ್ಯಾಡ್ಡು ಇಕ್ಕಿ ಬ್ಯಾಡ್ರಿ. ಆ ಹೆಣ್ಣು ಅಂಕಾರ ಅಕ್ಕನ ಮನೆಗೆ ಹೋಗೋದು, ಒಳ್ಳೆ ನಮ್ಮ ಮನೆಗೆ ಬರೋದು ರೀ.
ಸುರೇಶ್ ನಮ್ಮ ಸ್ನೇಹಕ್ಕಂತೂ ಚಲ್ವಾ ಮಾಡ್ಯಾಳ್ರಕಿ, ಓ ಬೇಕಂದಾಗ ಒಕ್ಕಳ ಈ ಸ್ನೇಹ ಅನ್ನೋದ್ರಾಗ ಅಲ್ಲಿರ್ತಾಳ, ಇಲ್ಲದ ಅಂದ್ರಾಗ ಇಲ್ಲಿರ್ತಾಳ. ಇವತ್ತು ಓಮ್ಕ
ಹಂಗಂತೇಳಿ ಚಂತೇನೇನು ಇಲ್ರಿ. ಮತ್ತು ಒಬ್ಬಾಕೆ ಕಳ ಐದು ದಿನ ಆಕಿಂದ ಬಂದವರು ಅಲ್ಲೇ ಇರ್ಬೇಕಾಗಿತ್ತು. ಯಾರು ಒಬ್ಬರು ಮನೆ ಸನಿ ಐತಿ, ಈಕಿ ಎರಡು ಮಕ್ಕಳು ಸಣ್ಣವು, ಆ ಹೆಣ್ಮಗಳೂ ಎಲ್ಲಿ ಒಬ್ರ ಮನ್ಯಾಗ ಬಿಡವ ಅಂತೇಳಿ ಇಲ್ಲೇ ಐತ್ರಿ. ಅವರು ನಮ್ಗೆ ನನ್ನ ಮೊಮ್ಮಗಳಿಗೆ ತಂದೆ ತಾಯಿ ಇದ್ದಂಗೆ ಅದಾರ ಅನ್ನೋದೊಂದು ನಮಗೆ ಪೂರ್ತಿ ಭರವಸೆ ಐತಿ.
ಇಡೀ ಅವ್ರ ಶೇದಿಬಾಯಿರ್ ಫ್ಯಾಮ್ಲಿನ ಹಂಗೆ ರೀ. ನಾನು ಮೂವತ್ತು ವರ್ಷ ಆತು ಅವ್ರದ್ದೆಲ್ಲ ಗೊತ್ತಿದ್ದು ನೋಡ್ಕೊಂಬಂದು ಅವ್ರ ಹೊಲ ಮನೆಗೆಲ್ಲ ಕೆಲಸ ಮಾಡಿ ಹೋಗಿವಿ ಬಂದೀವಿ ಅಂತೇಳಿ ಅದ್ರ ಸಲಾಗ ಅಂತೇಳಿ ಅದೊಂದು ಗಟ್ಟಿ ಧೈರ್ಯದ ಮ್ಯಾಗ ಸುಮ್ಮನೆ ನಿನ್ನೊಂದಿಟ್ಟು ಮೊಮ್ಮಗಳು ಹೋಗಿ ಹೊಳ್ಳಿ ಬಂದಾಳ್ರಿ. ಸಂಜೆ ಮಾಡಿ ನಾನೊಂದಿಟ್ಟು ಹೋಗಿದ್ದೆ. ಹಿಂಗಾಗಿ ನಾವು ಹೋಗ್ತೀವ್ರಿ, ಒಂದು ಕಪ್ ಚಹಾ ಕುಡ್ದು ಮನೆಗೆ ಬಂದೀವಿ. ಅವ್ರ ಮನ್ಯಾಗ ಏನು ಊಟ ಗೀಟ ಏನು ಮಾಡಿಲ್ಲ.
ಹಾ
ಬೀಗರ ಮನ್ಯಾಗ ಒಬ್ರು ಇರ್ಬೇಕಾಗೈತೆ ರೀ, ಮತ್ತು ಉದ್ದೂರಾಗೈತಿ, ಆಕಿಟ್ಟು ಫೋನ್ ಹಚ್ತಾಳೆ ಅಂತೇಳಿ. ಹಿಂಗೆ ನೋಡ್ರಿ ಒಂಟಿ ಜೀವನದ ಬಾಳೆವು ಬೇನಿ ಬಡ್ಡಿ ಇದ್ದಂಗೆ ಅಂತಾರೆ. ಬೇನಿ ಬಡ್ಡಿ ಒಂದು ಉಣ್ಣಾಕುನಲ್ಲ ತಿನ್ನಾಕುನಲ್ಲ, ಇನ್ನು ಮ್ಯಾಕ್ ಜೀವನ ಹಾಗೆ ಅಂತ ತಿಳ್ಕೊಂಡು ಹೋಗೋದು ನೋಡ್ರಿ. ಯಾಕಂದ್ರೆ ಹತ್ತು ಮಂದಿ ಮಕ್ಳಿದ್ರು ಅವ್ರವ್ರು ಕೊಟ್ಟು ಅಂದ ಕೊಟ್ಟ ಹೆಣ್ಣು ಕುಲುಕೊರ್ಕಂತೆ ಅವ್ರ ಮನ್ಯಾಗ ಅವ್ರು ಇರ್ತಾರೆ. ನಮ್ಮ ಪಾಡಿಗೆ ನಾವು ಜೀವನ ಇರಲಿ ತನಕ ಬದುಕಬೇಕಲ್ರಿ.
ಹೆಣ್ಣು ಇದ್ದವ್ರು ಇರ್ಬೇಕು, ಗಂಡು ಇದ್ದವ್ರು. ಗಂಡ್ ಮಕ್ಳು ನೌಕರಿಯಾರ ಮಾಡ್ಲಿ.
ಎಲ್ಲರೂ ಇರಬೇಕು. ಆದರೂ ಹಿರಿಯರು ಒಂದು ಶಾಸ್ತ್ರ ಹೇಳ್ತಾರೆ. ಏನು ಹೇಳ್ತಾರೆ ಅಂದ್ರೆ,
ಕತ್ತಿ ಅಂತದ ಹತ್ತಿರ್ಬೇಕಂತ,
ಒಂದು ಕತ್ತಿ ಅಂತದ್ ಹತ್ತಿರ್ಬೇಕಂತ್ರಿ,
ಹುಚ್ಚನಂತ ಗಂಡ ಇರ್ಬೇಕಂತ್ರಿ,
ಹುಚ್ಚಿ ಅಂತದೊಂದು ತಾಯಿ ಇರ್ಬೇಕಂತ್ರಿ.
ಹ್ಮ್
ಜನ್ಮಕ್ಕ ಹಡಕ್ನರ ಆಗಲಿ ಕುಡುಕ್ನರ ಆಗಲಿ ಗಂಡ ಇರ್ಬೇಕಂತ, ಕುಡ್ನರ ಆಗಲಿ ಕುಂಟ್ನರ ಆಗಲಿ ಒಂದು ಮಗ ಇರ್ಬೇಕಂತ್ರಿ.
ಹಡಕನಂತ ಗಂಡ ಇರ್ಬೇಕಂತ್ರಿ. ಹ್ಮ್ ಹ್ಮ್
ಅದು ಇತ್ತಂದರೆ ಅವನವ್ನು ಹೆಂಗಾರ ಯಾಕಲ್ಲಿ
ಹಾ ಅದೆಲ್ಲ ಇದ್ದವ್ರಿಗೆ ಬ್ಯಾಸರ ಆಗ್ಬಿಟ್ಟಿರ್ತೈತ್ರಿ, ಇಲ್ಲದವ್ರಿಗೆ ಅದ ಅರ್ಥ ಕೇಳ.
ಈಗ ಈಗ ಕುಡ್ಡರ ಇರ್ಲಿ ಕುಂಟರ ಇರ್ಲಿ ಯಾರ ಇರ್ಲಿ ಒಟ್ಟ ದುಡ್ಡು ತಂದಾಕೋರು ಇರ್ಬೇಕು. ಇರ್ಲಿಕ್ಕಂದ್ ನಮ್ನವ್ರು ಕುಂತ್ಕೊಂಡ್ ಚಂದ ನೋಡ್ಕೋಬೇಕು.
ಅಲ್ರಿ. ಹಿರಿಯರದ್ದು ಒಂದು ಶಾಸ್ತ್ರ ಹೇಳ್ತಾರೆ ನೋಡ್ರಿ. ಒಂದು ಕಿಲೋ ಹಣ್ಣು ತಂದು ನಾವು ಅಮ್ಮನ ಮೊಮ್ಮಗಳು ಒಂದು ಕಿ ತಿಂಗಳ ಮ್ಯಾಗ ಹೋಕ್ಕಿದ್ದು, ಯಾವಾಗ ಒಂದು ತಿಂತಿದ್ವೋ ಇದು ಗೊತ್ತಿಲ್ಲ.
ನನ್ನ ಮಕ್ಳಿಗೆ ದಿನೇ ಆಪಲ್ ಮಾಡಿ
ಈಗ ಇಬ್ಬರು ಕೂಡಿ ಉಣ್ಣು ಉಣ್ಣು ಅಂದ್ರಿ, ಉಣ್ಣಾಕೆಲ್ಲ ಐತಿ. ಏನೋ ಅಂತಾರಲ್ಲ, ಗಿಡ ತುಂಬ ಹಣ್ಣು ಗಿಳಿ ಬಾಯಿಗೆ ಹುಣ್ಣು ಅನ್ನಂಗೆ ಆಗೈತಿ. ಎದ್ದು ಉಣ್ಬೇಕಪ್ಪ ಅನ್ನೋಷ್ಟು ಸ್ವತಂತ್ರನೂ ಜೀವನದಾಗ ಇಲ್ದಂಗೆ ಆಗೈತಿ. ಅದ್ರ ಸಲಾಗ ನನಗೆ ಬೈತಾರೆ.
ಎರಡು ದಿನ ಆಗುತ್ತೆ ಈಗ.
ಈಗ ಒಂದು ಹಣ್ಣು ಹೆಚ್ಚಿಕೊಟ್ರೆ ಇದನ್ನ ತಿಂದು ಮುಕ್ಕೋತೀನಿ ರೀ.
ಹ್ಮ್
ಎಲ್ಲರಿಗೂ ನನ್ನ ಕಡೆಯಲ್ಲಿಂದ Good night.
ಬಾಯ್. ಹ್ಮ್.